ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆ. ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತಾದ ಭಟ್ಕಳ ಭೂಮಾಪನ ಇಲಾಖೆ. ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಸೋಂಬೇರಿತನಕ್ಕೆ ಬೇಸತ್ತು ಹೋದ ಸಚಿವ ಮಂಕಾಳು ವೈದ್ಯ. ಭಟ್ಕಳ ತಾಲೂಕಿನ ಭೂಮಾಪನ ಕೇಂದ್ರ ಎನ್ನುವುದು ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳಪೆ ಸೇವೆಯನ್ನು ಒದಗಿಸುವ ಇಲಾಖೆ ಎಂಬ ಕುಖ್ಯಾತಿಯನ್ನು ಪಡೆದುಕೊಳ್ಳುತ್ತಿದೆ. ಸರ್ಕಾರಿ ಇಲಾಖೆಗಳ ಸರ್ವೆ ಕಾರ್ಯವನ್ನು ಹಿಡಿದು ಸಾರ್ವಜನಿಕರ ಸರ್ವೆ ಕಾರ್ಯವನ್ನು ನಡೆಸದೆ ಸೋಂಬೇರಿಯಂತೆ ವರ್ತಿಸುತ್ತಿದ್ದು, ತಾಲೂಕಿನ ಜನಸಾಮಾನ್ಯರಿಂದ ಹಿಡಿದು ಉತ್ತರ ಕನ್ನಡ ಉಸ್ತುವಾರಿಗಳು ಬೇಸತ್ತು ಹೋಗುವಷ್ಟು ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಸೋಂಬೇರಿತನವನ್ನು ಪ್ರದರ್ಶನ ಮಾಡುತ್ತಿದ್ದಾರೆ ಎಂಬ ಆರೋಪಗಳು ಕೇಳಿಬರುತ್ತಿದೆ. ತಾಲೂಕಿನ ಭೂಮಾಪನ ಕೇಂದ್ರ ಎಂದರೆ ಜನ ಮೂಗು ಮುರಿಯುವಂತಾಗಿದೆ. ಈ ಇಲಾಖೆಯಲ್ಲಿ ಹತ್ತರಿಂದ ಹನ್ನೊಂದು ಜನ ಸರ್ವೇಯರ್ ಇದ್ದರೂ ತಾಲೂಕಿನ ಸರ್ಕಾರಿ ಇಲಾಖೆಗಳ ಜಾಗಗಳ ಮಾಪನವಾಗಲಿ, ಸಾರ್ವಜನಿಕರ ಜಾಗಗಳ ಮಾಪನವಾಗಲಿ ನಿಗದಿತ ಸಮಯದಲ್ಲಿ ನಡೆಯದೆ ಜನಸಾಮಾನ್ಯರಿಂದ ಹಿಡಿದು ಜನಪ್ರತಿನಿಧಿ, ಸರ್ಕಾರಿ ಅಧಿಕಾರಿಗಳು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಈ ಹಿಂದೆ ಇದ್ದ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಇಲಾಖೆಯಲ್ಲಿ ಕೇವಲ ಎರಡು ಮೂರು ಜನ ಸರ್ವೇಯರ್ ಇದ್ದರೂ ನಿಗದಿತ ಸಮಯದಲ್ಲಿ ತಮ್ಮ ಕರ್ತವ್ಯ ನಿರ್ವಹಿಸಿ ಜನರ ಪ್ರಶಂಸೆಗೆ ಪಾತ್ರರಾಗಿದ್ದರು. ಆದರೆ ಇಂದು ಸಾಕಷ್ಟು ಸರ್ವೇಯರ್ ಇದ್ದರೂ ಕೂಡ ಈ ಭೂಮಾಪನ ಇಲಾಖೆಯು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಈಗಾಗಲೇ ತಾಲೂಕಿನಾದ್ಯಂತ ಭೂಮಾಪನ ಇಲಾಖೆಯ ಕಾರ್ಯವೈಖರಿಯ ಬಗ್ಗೆ ಅನೇಕ ಊಹಾಪೋಹಗಳು ಹರಿದಾಡುತ್ತಿದೆ. ಈ ಹಿಂದೆ ತಾಲೂಕಿನ ಬೇಳ್ಕೆಯಲ್ಲಿ ಅರಣ್ಯ ಅತಿಕ್ರಮಣದ ಜಾಗವನ್ನು ಅನಧಿಕೃತವಾಗಿ ಪ್ರೈವೇಟ್ ಸರ್ವೇಯರ್ ಒಬ್ಬ ಸರ್ವೆ ಹೆಸರಿನಲ್ಲಿ ಹಣದ ಆಮಿಷಕ್ಕೆ ಬಲಿಯಾಗಿ ಖಾಸಗಿ ವ್ಯಕ್ತಿಯೋರ್ವನಿಗೆ ಗಡಿಗುರುತು ಹಾಕಿಕೊಳ್ಳುವಂತೆ ಕಾನೂನು ಬಾಹಿರವಾಗಿ ಹೇಳಿದ್ದು, ಈ ಬಗ್ಗೆ ಸಹಾಯಕ ಆಯುಕ್ತರಿಗೆ ಮತ್ತು ಇದೇ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರಿಗೆ ದೂರನ್ನು ನೀಡಲಾಗಿತ್ತು. ಸಹಾಯಕ ಆಯುಕ್ತರು ಈ ಬಗ್ಗೆ ಭೂಮಾಪನ ಕೇಂದ್ರ ಕ್ರಮ ಕೈಗೊಳ್ಳುತ್ತದೆ ಎಂದು ಉತ್ತರ ನೀಡಿದರೂ ಕೂಡ ಈ ಇಲಾಖೆಯ ನಿರ್ದೇಶಕರು ಮಾತ್ರ ತನಗೂ ಇದಕ್ಕೂ ಸಂಬಂಧವಿಲ್ಲವೇನೋ ಎಂಬಂತೆ ಭ್ರಷ್ಟ ಪ್ರೈವೇಟ್ ಸರ್ವೇಯರ್ ಬೆನ್ನಿಗೆ ನಿಂತು ತನ್ನ ಕರ್ತವ್ಯ ಪಾಲಿಸದೆ ಉದ್ದಟ ತೋರಿಸಿರುವುದು ಮಾತ್ರ ಶೋಚನೀಯ. ಇದು ಒಂದು ಕಡೆಯಾದರೆ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯರು ಈ ಇಲಾಖೆಯ ಕಾರ್ಯವೈಖರಿಯ ಬಗ್ಗೆ ಇತ್ತೀಚೆಗೆ ನಡೆದ ಕೆಡಿಪಿ ಸಭೆಯಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿ, ಸರಿಯಾಗಿ ಕರ್ತವ್ಯ ನಿರ್ವಹಿಸುವುದಾದರೆ ನಿರ್ವಹಿಸಿ, ಇಲ್ಲವಾದಲ್ಲಿ ನಮ್ಮ ಜಿಲ್ಲೆ ಬಿಟ್ಟು ತೆರಳಿ ಎಂದು ಹೇಳಿದರು. ಆದರೂ ಈ ಇಲಾಖೆಯ ನಿರ್ದೇಶಕ ಮತ್ತು ಇತರ ಸಿಬ್ಬಂದಿಗಳು ಹಾಗೆಯೇ ಅಧಿಕಾರಿಗಳು ಎಮ್ಮೆಯ ಮೇಲೆ ಮಳೆ ಸುರಿದಂತೆ ವರ್ತಿಸುತ್ತಿದ್ದಾರೆ.
ಇದರ ಪರಿಣಾಮ ಎಂಬಂತೆ ಶನಿವಾರ ನಡೆದ ಜಿಲ್ಲಾ ಮಟ್ಟದ ಜನಸ್ಪಂದನ ಸಭೆಯಲ್ಲಿ ಸಾರ್ವಜನಿಕರು ತಮ್ಮ ಸರ್ವೆಯನ್ನು ಸಮರ್ಪಕವಾಗಿ ನಿಗದಿ ಸಮಯದಲ್ಲಿ ಮಾಡದ ಕಾರಣ ತಮಗೆ ತೊಂದರೆಯಾಗಿದೆ ಎಂದು ಸಚಿವರ ಮುಂದೆ ಬಂದು ದೂರನ್ನು ಹೇಳಿದ್ದರು. ಈ ಬಗ್ಗೆ ಸಚಿವರು ಪುನಃ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಸರ್ವೆ ಇಲಾಖೆಯ ಕಾರ್ಯವೈಖರಿ ಕಳಪೆ ಮಟ್ಟದ್ದೆಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಪರಿಹಾರದಲ್ಲಿ ನೋಡಿ ಏನೋ ಮಾಡಿಕೊಡ್ತೀವಿ.
ಯಾರು ಅದು? ಯಾರು?
ಇದು
ಇವರೇ ಎರಡು ವರ್ಷದಿಂದ ಕೆ ಜಿ ಪಿಗೆ ಹಾಕಿದಾರಂತೆ, ಏನ್ ಮಾಡ್ತೀರಿ? ಏಜೆಂಟ್ ಬೇಕಾ?
ಇದೆಲ್ಲ.
ಒಂದು ವಾರದಲ್ಲಿ ಆಗ್ತಿದ್ರೆ ನಮ್ಗೆ ಹೇಳಿ.
Sir, thank you.
D D L R ಅವರು.
ನಮಸ್ಕಾರ.
ಎಲ್ ಆರ್ ಅವರು.
ನಮಸ್ಕಾರ.
ಒಟ್ಟಾರೆ ಭಟ್ಕಳ ತಾಲೂಕಿನ ಭೂಮಾಪನ ಇಲಾಖೆಯ ಈ ಉಪನಿರ್ದೇಶಕ ಮತ್ತು ಸಿಬ್ಬಂದಿಗಳು ತಾಲೂಕಿಗೆ ತಲೆನೋವಾಗಿ ಪರಿಣಮಿಸಿದ್ದಾರೆ. ಕಾರಣ, ಈ ಇಲಾಖೆಯಲ್ಲಿ ವರ್ಷಗಳಿಂದ ಬೇರು ಬಿಟ್ಟು ಕುಳಿತಿರುವ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಸೋಂಬೇರಿತನವನ್ನೇ ಮೈಗೂಡಿಸಿಕೊಂಡಿರುವ ಉಪ ನಿರ್ದೇಶಕರಂತವರನ್ನು ನಮ್ಮ ಜಿಲ್ಲೆಯಿಂದಲೇ ಎತ್ತಂಗಡಿ ಮಾಡಿ ಸರ್ವೆ ಕಾರ್ಯಕ್ಕೆ ಒಂದು ಭರ್ಜರಿಯಾದ ಸರ್ಜರಿಯ ಅಗತ್ಯ ಇದೆ ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.